ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಒಂದು ವಾರ ಮೊನ್ನೆ ಚೆನ್ನಾಗಿರಲಿಲ್ಲ, ಹುಷಾರಿರಲಿಲ್ಲ ಅಂದ್ಬಿಟ್ಟು ಓಡಾಡ್ತಾ ಇದ್ದೆ. ಬಟ್ ಹಂಗಾಗಿ ಯಾವ ವೀಡಿಯೋಸು ನನಗೆ ಮಾಡೋಕ್ಕಾಗಿರಲಿಲ್ಲ. ಸೊ ಭಾನುವಾರನೇ ಈ ವಿಡಿಯೋ ಮಾಡಬೇಕಾಗಿತ್ತು ನಾನು, ಬಟ್ ಟೈಮ್ ಆಗಲಿಲ್ಲ ನನಗೆ ಮಾಡೋದಕ್ಕೆ. ಸೊ ಅದಕ್ಕೆ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆ ಏನು ಅಂತ ನಾನು ಖಂಡಿತ ಮುಂದೆ ಹೇಳ್ತೀನಿ. ನನ್ನ ಚಾನಲ್ನ ಯಾರ್ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇರೋರು, ಅಂದರೆ ಹೊಸ್ದಾಗಿ ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಯಾರೂ ಲೈಕ್ ಕೊಟ್ಟಿಲ್ಲ ಅಂದರೆ ಒಂದು ಲೈಕ್ ಕೊಡಿ. ಏನು ವಿಷಯ ಅಂತ ನಾನು ಖಂಡಿತ ಹೇಳ್ತೀನಿ. ಭಾನುವಾರನೇ ನನಗೆ ಒನ್ ಕೆ ಆಯಿತು. ಬಟ್ ಯಾಕೆ ನಾನು ಭಾನುವಾರ ಮಾಡಲಿಲ್ಲ ಅಂದರೆ, ಸುಮಾರು ದಿನ ಫ್ರೆಂಡ್ಸ್, ಮೂರು ದಿನನೋ ಏನೋ, ಮೂರು ದಿನ ಹತ್ತತ್ರ ನಾಲ್ಕು ದಿನ ಒನ್ ಕೆ ಆಗೋದು ಮತ್ತೆ ಲೆಸ್ ಆಗೋದು, ಒನ್ ಕೆ ಆಗೋದು ಮತ್ತೆ ಲೆಸ್ ಆಗೋದು, ಅದೇ ಥರನೇ ಆಗ್ತಾಯಿತ್ತು. ಅದಕ್ಕೇನ ಸರಿ ಬೇಡ, ಫುಲ್ ಅದು ಒನ್ ಕೆ ಮೇಲೆ ಸ್ವಲ್ಪ ಆಗಲಿ, ಆಮೇಲೆ ಹೇಳೋಣ ಆ ವಿಷಯನ ಅಂತಂದು ಹೇಳ್ಬಿಟ್ಟು ನಾನು ಹೇಳಿರಲಿಲ್ಲ, ವೀಡಿಯೋ ಕೂಡ ಮಾಡಿರಲಿಲ್ಲ ನಾನು. ಹಾಗಾಗಿ ಮೊನ್ನೆ ಭಾನುವಾರ ಇವಾಗ ಒನ್ ಕೆ ಮೇಲೆ ಸ್ವಲ್ಪ ಜಾಸ್ತಿ ಇದೆ ಅಷ್ಟೇ. ಒನ್ ಕೆ ಕಂಪ್ಲೀಟ್ ಆಗಿದ್ದಕ್ಕೆ ನನಗೆ ತುಂಬಾ ಖುಷಿ ಇದೆ. ಅಂದರೆ ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಅಂದ್ಕೊಂಡಿರಲಿಲ್ಲ ನಾನು ಒನ್ ಕೆ ಆಗುತ್ತಾ ಅಂತ. ಯಾಕೆ ಅಂದರೆ ಒಂದು ಎರಡು ತಿಂಗಳ ಎರಡು ತಿಂಗಳಲ್ಲಿ ನನಗಾಗಿದ್ದಿದ್ದು ಬರೀ ನೂರೈವತ್ತರಿಂದ ಇನ್ನೂರು ಒಳಗಡೆ ಅಷ್ಟೇ ಆಗಿದ್ದಿದ್ದು. ಸೊ ಆವಾಗ ಅನ್ಸೋದು ನನಗೆ, ಅಯ್ಯೋ ಏನಪ್ಪ ಇದು ಇಷ್ಟು ಜನ ಆಗೋದಕ್ಕೇ ಎರಡು ತಿಂಗಳು ಆಗೋಯ್ತಲ್ಲ, ಇನ್ನು ಒನ್ ಕೆ ಎಷ್ಟು ದಿವಸ ಆಗುತ್ತೋ, ಯಾವಾಗ ಮಾಡ್ತೀನೋ ಏನೋ, ಒನ್ ಕೆ ಮಾಡಬೇಕು, ನಾಲ್ಕು ಸಾವಿರ ವಾಚ್ ಅವರ್ ಬೇರೆ ಮಾಡಬೇಕು, ಹೆಂಗಾಗುತ್ತೋ ಏನೋ ಅಂದ್ಬಿಟ್ಟು ನನಗೆ ಆಗುತ್ತಾ ಅಂತಲೇ ನನಗೆ ಡೌಟ್ ಇತ್ತು. ಸೊ ಅಂಥದ್ರಲ್ಲಿ ನನಗೆ ಇವಾಗ ಸಿಕ್ಸ್ ಮಂತ್ ಆಯಿತು ನಂದು ಚಾನಲ್ ಸ್ಟಾರ್ಟ್ ಆಗಿ. ಅದಕ್ಕೂ ಮುಂಚೆ ಒಂದು ಚಾನಲ್ ಇತ್ತು, ಬಟ್ ಅದೇನೋ ಪ್ರಾಬ್ಲಮ್ ಆಗ್ಬಿಟ್ಟು ಡೆಲೀಟ್ ಆಗೋಯ್ತು ಆ ಚಾನಲ್. ಅದಾದ ಒಂದು ಆ ಚಾನಲ್ ಡೆಲೀಟ್ ಆದಮೇಲೆ ನಾನು ಮತ್ತೆ ಈ ಚಾನಲ್ನ ಓಪನ್ ಮಾಡಿಕೊಂಡೆ. ಬಟ್ ಇದರಲ್ಲಿ ಒನ್ ಕೆ ಆಗೋದಕ್ಕೆ ತುಂಬ ಟೈಮ್ ತೊಗೊಂತು ಅಂತ ಹೇಳ್ಬೋದು. ಅಂದ್ಕೊಂಡಿರಲಿಲ್ಲ ನಾನು ಆಗುತ್ತಾ ಆಗೋದೇ ಇಲ್ವಾ ಅಂತ ತುಂಬಾ ಡೌಟ್ ಇತ್ತು ನನಗೆ. ಸೊ ಇವಾಗ ಮೊನ್ನೆ ಭಾನುವಾರಕ್ಕೆ ಒನ್ ಕೆ ಆಯಿತು. ಲೆಸ್ ಆದ್ರೂ ಇವಾಗ ಉಳಿಯುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಈ ವಿಷಯ ಹೇಳ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ಮೂರು ದಿನ ಸತಾಯಿಸಿರೋದು ನನಗೆ ಒನ್ ಕೆ ಆಗೋದಕ್ಕೆ, ಅದಕ್ಕೋಸ್ಕರನೇ ಈ ವಿಡಿಯೋ ಲೇಟಾಗಿ ಮಾಡಿದ್ದು ನಾನು. ಆಗಲಿ ಸ್ವಲ್ಪ ಲೆಸ್ ಆದ್ರೂ ಒನ್ ಕೆ ಇರಲಿ ಅಂತಂದು ಹೇಳ್ಬಿಟ್ಟು ಮಾಡಿದ್ದು. ಸೊ thank you friends ಎಲ್ರಿಗೂ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರ, ಅಂದರೆ ಸ್ಟಾರ್ಟಿಂಗಿಂದನೂ ನನ್ನ ಜೊತೆ ಇದ್ದವ್ರಿಗೆ, ನನ್ನ ವೀಡಿಯೋಸ್ನ ನೋಡಿದವ್ರಿಗೆ, ನಾನು ಯಾವ ವೀಡಿಯೋಸ್ ಹಾಕಿದ್ರು ವೀಡಿಯೋಸ್ ನೋಡಿ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ರು ಮುಂಚೆ. ಅಂದರೆ ಲೈವ್ ಮಾಡೋಕ್ಕೆ ಮುಂಚೆ ನಾನು ಲೈವ್ ಮಾಡಿದ್ದೆ ನಾನು ಐನೂರು ಸಬ್ಸ್ಕ್ರೈಬರ್ ದಾಟದ ಮೇಲೇ. ಅದಕ್ಕಿಂತ ಮುಂಚೆ ನಾನು ವೀಡಿಯೋಸ್ ಎಲ್ಲ ನೋಡಿ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾಯಿದ್ರು. ಆಮೇಲೆ ಇವಾಗೂ ಅಷ್ಟೇ ತುಂಬ ಜನ ಸಬ್ಸ್ಕ್ರೈಬರ್ಸ್ ನನಗೆ ಲೈವಲ್ಲಿ ಆಗಿರ್ಬೋದು ಅಥವಾ ವೀಡಿಯೋ ನೋಡೋದಾಗಿರ್ಬೋದು, ಎಲ್ಲ ನೋಡಿ ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ. ಅಂಥವ್ರಿಗೆಲ್ರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much. ದಯವಿಟ್ಟು ಇನ್ನು ಮುಂದೆನೂ ಅಷ್ಟೇ, ನಾನಿನ್ನೂ ಒಂದು ನಾಲ್ಕು ಸಾವಿರ ವಾಚ್ ಅವರ್ ಮಾಡಬೇಕಾಗಿದೆ. ಸೊ ದಯವಿಟ್ಟು ವೀಡಿಯೋಗಳನ್ನ ನನಗೆ ಹಾಕೋಕ್ಕಾಗಿಲ್ಲ, ಹುಷಾರಿಲ್ಲ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ದಿನ ಮಾಡಿಲ್ಲ ನಾನು ಯಾವ ವೀಡಿಯೋನೂ. ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಎಲ್ಲರೂ ಇದೇ ಥರ ವೀಡಿಯೋಗಳನ್ನ ಮತ್ತು ಲೈವಲ್ಲಿ ಸಪೋರ್ಟ್ ಮಾಡ್ತಾಯಿರಿ ದಯವಿಟ್ಟು. ಜೊತೆಗೆ ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡಿ, ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನಗೆ ಅಂತಲ್ಲ ಯಾರಿಗೆ ಆದ್ರೂ ಅಷ್ಟೇ, ಕಷ್ಟ ಬಿದ್ದು ವೀಡಿಯೋ ಮಾಡಿರ್ತಾರೆ. ದಯವಿಟ್ಟು ಎಲ್ಲರೂ ಒಂದೊಂದು ಲೈಕ್ ಕೊಡಿ. ವೀಡಿಯೋ ನೋಡಿದವರೆಲ್ಲ ಒಂದು ಲೈಕ್ ಕೊಟ್ಟರೆ ಸಾಕು, ಅದು ಎಲ್ಲೋ ಅವ್ರಿಗೊಂದು ಮೋಟಿವೇಟ್ ಆದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀವಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ವೀಡಿಯೋಸ್ ನೋಡಿ ಲೈವ್ ಅಟೆಂಡ್ ಮಾಡಿ ಅಂಥವ್ರೆಲ್ರಿಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಮುಂದೇನು ಅಂತ ಕೇಳ್ಕೊತೀನಿ ನಾನು. Thank you friends, thank you so much. ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಲಾಸ್ಟಲ್ಲಿ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಎಲ್ರಿಗೂ ಅಷ್ಟೇ, ಒನ್ ಕೆ ಆಗಿರೋದೊಂಥರ ತುಂಬಾ ಖುಷಿಯಾಗಿದೆ ನನಗಂತೂ. ಯಾಕೆಂದರೆ ಮೂರು ದಿನ ಆಗುತ್ತೆ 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 ಅಂದ್ಬಿಟ್ಟು ಸತಾಯಿಸಿ ಸತಾಯಿಸಿ ಲೆಸ್ಸಾಗಿ ಲೆಸ್ಸಾಗಿ ಇವಾಗ ಮೂರು ಕೆ ಆಗಿರೋ ಒನ್ ಕೆ ಆಗಿರೋದು ನನಗೆ ತುಂಬ ಲೆಸ್ಸಾಗಿ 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 ಒನ್ ಕೆ ಬಂದು ನಿಂತಿದೆ. ಸೊ thank you ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you friends, thank you ಸಪೋ ಇದೇ ಥರನೇ ಮುಂದೆನೂ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. So thank you friends, thank you ಎಲ್ರಿಗೂ, thank you so much.